ನಮ್ಮ ಶಾಲೆಯಲ್ಲಿ ನಡೆದಂತಹ ಚಟುವಟಿಕೆಗಳು ಮತ್ತು ಬಂದಂತಹ ಅನುದಾನ, ಅದರ ಖರ್ಚು ವೆಚ್ಚಗಳು ಮತ್ತು ಕಾರ್ಯ ಯಾವತ್ತು ಆ ಒಂದು ಸಾಲಿನಲ್ಲಿ ಏನೇ ಎಷ್ಟು ಮಕ್ಕಳಿದ್ದೋ, ಏನೇನು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೋ ಅನ್ನುವಂತಹ ಕುರಿತು ಈ ಒಂದು 10ರಿಂದ ಒಂದು ನಿನ್ನೆವರೆಗೂ 3 ದಿನಗಳ ಕಾಲ ಇವರು ತಪಾಸಣೆಯನ್ನು ಮಾಡಿದ್ದಾರೆ. ಮತ್ತು ಈ ವಿಚಾರವಾಗಿ ನಿಮ್ಗೆಲ್ಲ ತಿಳಿಸೋದಕ್ಕೋಸ್ಕರ ಈ ದಿನ ಒಂದು ಪೋಷಕರ ಸಭೆಯನ್ನು ಕರೆದಿದ್ದಾರೆ. ಈ ಒಂದು ಪೋಷಕರ ಸಭೆಯನ್ನ ಕಾರ್ಯಕ್ರಮ ಕೂತ್ಕೊಂಡು ಪ್ರಾರಂಭವನ್ನ ಪ್ರಾರ್ಥನೆ ಮೂಲಕ, ನಮ್ಮ ಶಾಲಾ ಮಕ್ಕಳ ಇಂದ ಪ್ರಾರ್ಥನೆ ಮೂಲಕ ಈ ಒಂದು ಕಾರ್ಯಕ್ರಮವನ್ನ ಚಾಲು ಮಾಡೋಣ. ಮಾಮ, ಯಾರು ಒಬ್ಳಿನಾ?
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರುವೇ ದೇವ ಸರ್ವಕಾರ್ಯೇಷು ಸರ್ವದಾ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ. ವಿದ್ಯಾರಂಭಂ ಕರಿಷ್ಯಾಮಿ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಶ್ರೀ ಗಣನಾಥ ಸಿಂಧೂರಾವರ್ಣ ಕರುಣ ಸಾಗರ ಕರಿವದನ ಲಂಬೋದರ ಲಕುಮಿಕರ ಲಂಬೋದರ ಲಕುಮಿಕರ ಸಿದ್ಧಿಚಾರಣ ಗಣಸೇವಿತ ಸಿದ್ಧಿವಿನಾಯಕ ತೇ ನಮೋ ನಮೋ. ಲಂಬೋದರ ಲಕುಮಿಕರ ಲಂಬೋದರ ಲಕುಮಿಕರ ಸಕಲ ವಿದ್ಯಾ ಆದಿ ಪೂಜಿತ ಸರ್ವೋತ್ತಮ ತೇ ನಮೋ ನಮೋ. ಲಂಬೋದರ ಲಕುಮಿಕರ ಲಂಬೋದರ ಲಕುಮಿಕರ.
ಈ ಒಂದು ಕಾರ್ಯಕ್ರಮಕ್ಕೆ ಪ್ರಾರ್ಥನೆ ಮಾಡಿದಂತಹ 5ನೇ ತರಗತಿ ವಿದ್ಯಾರ್ಥಿ ತನಿಷ್ಕಾಗೆ ಅಭಿನಂದನೆಗಳು. ಈಗ ಇಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರೋದನ್ನ ಕುರಿತು ಸ್ವಾಗತವನ್ನು ಮಾಡ್ತಾ ಇದ್ದಾರೆ ನಮ್ಮ ಶಾಲಾ ಶಿಕ್ಷಕರಾದಂತಹ ಮಂಜುಳಾ ಅವರು. ಆಮೇಲೆ
ಈ ದಿನ ಸಮಗ್ರ ಶಿಕ್ಷಣ ಅಭಿಯಾನ ಕರ್ನಾಟಕ ಸಾಮಾಜಿಕ ಪರಿಶೋಧನಾ ಒಂದು ಪೋಷಕರ ಸಭೆ ಮತ್ತೆ ಈ ಒಂದು 3 ದಿನಗಳ ಕಾಲ ನಡೆದಂತಹ ಒಂದು ಲೆಕ್ಕ ಪರಿಶೋಧನೆ ಬಗ್ಗೆ ಎಲ್ಲ ನಿಮಗೆ ತಿಳುವಳಿಕೆ ಹೇಳಿ ಮತ್ತೆ ಇದರ ಖರ್ಚು ವೆಚ್ಚಗಳನ್ನು ತಿಳಿಸೋದಕ್ಕೋಸ್ಕರ ಒಂದು ಅಧ್ಯಕ್ಷತೆಯನ್ನು ವಹಿಸೋದಕ್ಕೆ ನಮ್ಮ ಶಾಲೆಯ SDMC ಅಧ್ಯಕ್ಷರಾದಂತಹ ಕುಮಾರ್ ಅವರು ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಶಾಲೆಯ ಪರವಾಗಿ ಹಾಗೂ ವೈಯಕ್ತಿಕವಾಗಿ
ಹೋಗೆ ಒಬ್ರೊಬ್ರೆ.
ಬಾ, ಯಾಕೆ ನಾಚ್ಕೊತೀಯಲ್ಲ? ಕೊಡು ಕುಮಾರ, ಬಾ ರಕ್ಷಿತ ನೀನು. ಅವಳ ಹೆಸರು ಹೇಳ್ದಂಗೆ ಹೆಸರು ಹೇಳ್ದಂಗೆ ಕೊಡು. ಬಾ, ಹೋಗು ಹೋಗು.
ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಅರಣ್ಯ ಇಲಾಖಾ ಅಧಿಕಾರಿಗಳಾದಂಥ ಸಾಕಯ್ಯ ಸರ್ ಅವರು ಆಗಮಿಸಿದ್ದಾರೆ.
ಹಾಂ, ಸಾಕು.
ಅವರಿಗೆ ನಮ್ಮ ಶಾಲೆಯ ಪರವಾಗಿ ಹಾಗೂ ನಮ್ಮೆಲ್ಲರ ಪರವಾಗಿ ವೈಯಕ್ತಿಕವಾಗಿ ಸ್ವಾಗತವನ್ನು ಕೋರ್ತೇನೆ. ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ
ಮೇಡಮ್, ಒಂದು 10 ನಿಮಿಷ ಮಾಡ್ತೀನಿ.
ಬೆಳಗ್ಗಿನಿಂದಲೇ ನಮ್ಮ ಜೊತೆ ನಿಂತು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ರೂಪಾ ಮೇಡಮ್ ಅವರಿಗೆ ಶಾಲೆಯ ಪರವಾಗಿ, ವೈಯಕ್ತಿಕವಾಗಿ ಎಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ SDMC ಸದಸ್ಯರಾದಂತಹ ಎಲ್ಲಾ ಸದಸ್ಯರು ಬಂದಿದ್ದಾರೆ. ಎಲ್ಲರ ಹೆಸರು ಹೇಳ್ತೀನಿ, ಅವ್ರಿಗೆಲ್ಲರಿಗೂ ಒಂದೊಂದು ಸ್ವಾಗತ ಪುಷ್ಪವನ್ನು ಅರ್ಪಿಸ್ಬೇಕು ಅಂತ ಕೇಳ್ಕೊತೀನಿ. ಮಕ್ಕಳು
ಹೋಗು ತಗೊಂಡು ಹೋಗು,
ಕಲಾವತಿಯವರು ಕೊಡು, ಮತ್ತೆ ಸುಚಿತ್ರಾರವರು, ಸವಿತಾರವರು ಹೇಳ್ತೀನಿ ಸರ್ ಅವರು, ಪ್ರತಿಮಾ, ರಂಜಿತಾ, ಮತ್ತೆ ಚೈತ್ರಾರವರು, ಎಲ್ಲ SDMC ಸದಸ್ಯರುಗಳು.
ತಗೊಂಡ ಕೊಡು.
ಅದರಂತೆ ಈ ಒಂದು ಕಾರ್ಯಕ್ರಮಕ್ಕೆ ಸವಿತಾ ಅವರಿಗೆ ಹೇಳಿದೆ, ಕೊಟ್ಟಿದ್ದಲ್ಲ.
ಸವಿತಾ.
ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಹಾಲು ಉತ್ಪಾದಕ ಸಹಕಾರ ಸಂಘದ ಸತೀಶ್ ರವರು ಆಗಮಿಸಿ, ಉಪಾಧ್ಯಕ್ಷ ಸತೀಶ್ ಆಗಮಿಸಿದ್ದಾರೆ.
ಉಪಾಧ್ಯಕ್ಷ.
ಅವರಿಗೆ ನಮ್ಮ ಶಾಲೆ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಸ್ವಾಗತವನ್ನು ಕೊಡ್ತೇವೆ. ಹಾಗೆ ಗ್ರಾಮದ ಇನ್ನೂ ಅನೇಕ ಮಂದಿಗಳು ಪೋಷಕರು ಬಂದಿದ್ದಾರೆ.
ಮುನ್ನೂರು.
ಮನೂರವರು, ಅವ್ರಿಗೂ ಸಹ ನಮ್ಮ ಶಾಲೆಯ ಪರವಾಗಿ ವೈಯಕ್ತಿಕವಾಗಿ ಸ್ವಾಗತವನ್ನು ಕೊಡ್ತೇವೆ. ಮತ್ತೆ ಗ್ರಾಮದ ಪ್ರಮುಖ ಯುವ ತಂಡ ಶಾಲೆಗೆ ತುಂಬಾ ಗಮನ ಹರಿಸಿ ನಮ್ಮ ಶಾಲೆಯನ್ನ ಒಳ್ಳೆಯ ಉತ್ತಮ ರೀತಿಗೆ ಕೊಂಡೊಯ್ಯಕ್ಕೆ ಸತೀಶ್ ಅವರು ಅವರೆಲ್ಲ ಸಹಕಾರ ಕೊಡ್ತಿದ್ದಾರೆ. ಆ ಸಾಗರ್ ಅವ್ರಿಗೂ ಸಹ ನಮ್ಮ ಶಾಲೆಯ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಸ್ವಾಗತವನ್ನು ಕೊಡ್ತೇವೆ. ಹಾಗೆ ಪೋಷಕರಾಗಿ ನಮ್ಮ ನಿಸರ್ಗ ಅವ್ರ ತಂದೆಯವರು ಗುರುಮೂರ್ತಿಯವರು ಆಗಮಿಸಿದ್ದಾರೆ, ಅವರಿಗೆ ಸ್ವಾಗತವನ್ನು ಕೊಡ್ತೇನೆ.
ಗುರುಮೂರ್ತಿ. ಕೊಡಮ್ಮ ಕೊಡಮ್ಮ ಕೊಡಮ್ಮ.
ಮತ್ತೆ ಪೋಷಕ ಪ್ರತಿನಿಧಿಯಾದಂತಹ ರಂಗಸ್ವಾಮಿಯವರು ಬಂದಿದ್ದಾರೆ.
ಹೋಗಮ್ಮ ಅಲ್ಲಿ ರಂಗಸ್ವಾಮಿ ಅಲ್ಲಿ ತಟ್ಟೆ ತಗೊಂಡೋಗಲ್ಲ. ಕುಟುಂಬ.
ಪುಟ್ಮಾದೂರವರು ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತೇವೆ. ಮತ್ತೆ ಪ್ರತೀಕ್ಷಾ ಅವರ ಅಜ್ಜಿ
ಹ್ಞೂ, ಹುಷಾರಿದ್ಯಾ?
ಅವರು, ಮತ್ತೆ ಶಿವರತ್ನಮ್ಮ ಅವ್ರಿಗೆ, ಶಿವರತ್ನಮ್ಮ ಅವರು, ಮತ್ತೆ LKG UKG ಮಕ್ಕಳ ಪೋಷಕರಾದಂತ ಅವರು ಹೆಸರು
ನಿಧಾನ ಎಡ್ಕೊಂಡು. ಹಾಂ, ಅವ್ರು ಹೋಗ್ಬೇಕು.
ಭೈರವಿ.
ಭೈರವಿ ಅವ್ರಿಗೆ, ಮತ್ತೆ ನಮ್ಮ ಪೋಷಕರಾದಂತ ಲಕ್ಷ್ಮೀರವ್ರಿಗೆ,
ಹಾಂ, ಲಕ್ಷ್ಮಿ ಲಕ್ಷ್ಮಿ.
ಎಲ್ಲರಿಗೂ ಸಹ ನಮ್ಮ ಶಾಲೆಯ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಸ್ವಾಗತವನ್ನು ಕೋರ್ತೇನೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲಾ ಪುಟಾಣಿ ಮಕ್ಕಳಿಗೆ ನೀವೆಲ್ಲ ಸಹ ನೀವೇ ಮುಖ್ಯವಾದ ಕೇಂದ್ರ ಬಿಂದುಗಳು. ನಿಮ್ಗೋಸ್ಕರನೇ ಈ ಕಾರ್ಯಕ್ರಮ ನಡೀತಾ ಇರೋದು. ಹಾಗಾಗಿ ನಿಮ್ಮೆಲ್ಲರಿಗೂ ಸಹ ನನ್ನ ಪ್ರೀತಿಯ ಸ್ವಾಗತವನ್ನ ಹೇಳ್ತೇನೆ. ದಯಮಾಡಿ ಎಲ್ಲರೂ ಅವ್ರು ಏನ್ ಹೇಳ್ತಾರೆ ಸೈಲೆಂಟ್ ಆಗಿ ಕೇಳಿಸ್ಕೋಬೇಕು ಮಕ್ಕಳ. ಹಾಗೆ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರಾದಂತಹ ಶ್ರೀಯುತ ವಿಶ್ವನಾಥ್ ಸರ್ ಅವರು ಕಾರ್ಯಕ್ರಮಕ್ಕೆ ಮುಖ್ಯ ಒಂದು ಜವಾಬ್ದಾರಿಯುತವಾಗಿ ಕಾರ್ಯಕ್ರಮ ಆಯೋಜಿಸ್ತಾರೆ. ಅವ್ರಿಗೂ ಸಹ ನಮ್ಮ ಶಾಲೆಯ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಸ್ವಾಗತವನ್ನು ಕೋರ್ತೇನೆ.
ಮತ್ತೆ ಈ ಶಾಲೆಯ ಸಹ ಶಿಕ್ಷಕಿಯಾಗಿ ಮುಖ್ಯ ಸಚೇತಕರಾಗಿ ಕೆಲಸ ನಿರ್ವಹಿಸ್ತಾ ಇರ್ತಕ್ಕಂತಹ ಮಂಜುಳಾ ಮ್ಯಾಮ್ಗೂ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮ ಎಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಇನ್ನೊಂದು ಕೈ ಬೇಕಲ್ಲ.
ಈಗ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆ. ಮುಂದೆ ದೀಪ ಬೆಳಗ್ಗೆ ಇದು ಮಾಡ್ತಾ ಇದ್ದೋ, ಈಗ ಒಂದು ಸ್ವಲ್ಪ ಬದಲಾವಣೆ. ಪ್ರಕೃತಿ ಪರಿಸರ ಚೆನ್ನಾಗಿರ್ಲಿ, ಗಿಡಗಳನ್ನ ಬೆಳೆಸಿ, ಪ್ರತಿಯೊಬ್ಬರು ಗಿಡ ಬೆಳೆಸಿದ್ರೆ ನಮ್ಮ ಆರೋಗ್ಯ ಚೆನ್ನಾಗಿರ್ತದೆ ಅನ್ನುವಂಥ ಉದ್ದೇಶದಿಂದ ಈ ಒಂದು ಗಿಡಕ್ಕೆ ಎಲ್ಲರೂ ನೀರನ್ನು ಹಾಕುವ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡೋಣ. ಬಾ ಸತೀಶ್, ಬಾ ಸಾಗರ್, ಬನ್ನಿ ನೀವು ಒಂದಿಬ್ರು ಬನ್ನಿ. ಬಾ ಕಲವತಿ,
ಬನ್ನಿ, ನೀವೆಲ್ಲರೂ ಹೋಗಿ.
ಬಾ, ಒಂದು ಹಿಡ್ಕೊ ಹಂಗೆ ಅಂತ ಹಿಡ್ಕೊ, ಹಿಂಗೆ ಇದು ಬಾ ಸೈಜಮ್ಮ, ಬಾ ಕಲವತಿ ಬಾ. ಹಾ, ಹಿಡ್ಕೊಳ್ಳಿ ಹಿಡ್ಕೊಳ್ಳಿ ಬಾ.
ಮಕ್ಕಳ ಬನ್ರೋ ನೀವು.
ಬನ್ನಿ.
ಬನ್ನಿ.
ಬಾ ಸತೀಶ್, ಎಲ್ಲ ಬರಬೇಡಿ, ಹತ್ತಿರ ಸುಮ್ಮನೆ ಬಾರ, ನೀವೊಂದಿಬ್ರು ಬರ್ರ ಹುಡುಗರು.
ಎಲ್ಲರೂ ಬರಬೇಡಿ, ಇಬ್ರು ಬನ್ನಿ, ಬನ್ನಿ. ಆ ಹುಡುಗರು ಒಂದಿಬ್ರು.
ಮಕ್ಕಳು ನಿಮ್ದೇ ಮೇನು, ದೊಡ್ಡವರಾದ ಗಿಡ ನೆಡಲ್ಲ, ನೀವೇ ನಿಮ್ದು ಹೆಸರಲ್ಲಿ ಒಂದೊಂದು ಗಿಡ ನೆಟ್ಟು ನೀವು ದೊಡ್ಡವರಾದಾಗ ಈ ಗಿಡ ನಂದು ನಂದು ಅಂತ ಗುರುತಿಸ್ಬೇಕು. ಗಿಡ ನೆಡೋದು ಮುಖ್ಯ ಅಲ್ಲ, ನೆಟ್ಟಿರೋ ಗಿಡನ ಕಾಪಾಡಬೇಕು.
ಸ್ವಲ್ಪ ಕೆಳಗಡೆ ಇಳಿಸ್ಬಿಡಿ ಸರ್, ಹೇಗೋ ಆಗ್ಬೋದು.
ಹಾ,
ಕೂತ್ಕೊ.
ಈ ಒಂದು ಕಾರ್ಯಕ್ರಮದಲ್ಲಿ ಗಿಡಕ್ಕೆ ನೀರೆರೆಯುವುದರ ಮೂಲಕ ಉದ್ಘಾಟನೆ ಮಾಡಿದಂತಹ ಎಲ್ಲರಿಗೂ ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈಗ
ನಾನು ಮಾತಾಡ್ತೀನಿ.
ಈ ಒಂದು ಕಾರ್ಯಕ್ರಮದ ಉದ್ದೇಶ ಮತ್ತು ಇದನ್ನ ಮೇಡಮ್ ಅವರು, ರೂಪಾ ಮೇಡಮ್ ಅವರು ನಿಮ್ಗೆಲ್ಲರಿಗೂ ತಿಳಿಸ್ಕೊಡ್ತಾರೆ. ಅವ್ರ ಮಾತು ಮುಗಿಸಿದ್ಮೇಲೆ ಹೊಡೀರಿ ನೀವು.
ಎಲ್ರಿಗೂ ಬೆಳಗಿನ ಶುಭೋದಯಗಳು. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಅತಿಥಿ ದೇವೋಭವ ಎನ್ನುವ ನಿಟ್ಟಿನಲ್ಲಿ ನಾವು ಅತಿಥಿಗಳಿಗೆ ನಮ್ಮ ಸಂಸ್ಕೃತಿಗೆ ಅನುಗುಣವಾಗಿ ನಮ್ಮ ಕರೆಗೆ ಹೋಗೊಟ್ಟು ಆಸೀನರಾಗಿರ್ತಕ್ಕಂಥ ವಲಯ ಅರಣ್ಯಾಧಿಕಾರಿಗಳು ಹಾಗೂ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು, SDMC ಅಧ್ಯಕ್ಷರು ಮತ್ತೆ ಎಲ್ಲ ಸದಸ್ಯರುಗಳು, ನಿಮ್ಮ ನೆಚ್ಚಿನ ಗ್ರಾಮಸ್ಥರುಗಳು, ನಮ್ಮ ನೆಚ್ಚಿನ ಪುಟಾಣಿ ಮಕ್ಕಳಿಗೆ ನಮ್ಮ ಸಾಮಾಜಿಕ ಪರಿಶೋಧನಾ ನಿರ್ದೇಶನಾಲಯದ ಪರವಾಗಿ ಈ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತಿಸುತ್ತಾ, ನಿಮ್ಮ ಶಾಲೆಯಲ್ಲಿ 2023-24ನೇ ಸಾಲಿನಲ್ಲಿ SSY ಅಂದ್ರೆ ಸಮಗ್ರ ಶಿಕ್ಷಣ ಕರ್ನಾಟಕ ಯೋಜನೆಯಲ್ಲಿ ಸರ್ಕಾರದಿಂದ ಬಂದಂತಹ ಅನುದಾನ ಸಮರ್ಪಕವಾಗಿ ಸದ್ಬಳಕೆ ಆಗಿದೆಯಾ?
ರಾಹುಲ್ ತಟ್ಟೆ ಬಿಸ್ಕೆಟ್ ಅವೆಲ್ಲ ಬಿಡಿಸ್ಬಿಟ್ಟು ಹಾಕೊಂಡು ಎಲ್ಲ ಬಿಸ್ಕೆಟ್ ಎಲ್ಲ.
ಈ ಯೋಜನೆ ಬಗ್ಗೆ ಎಲ್ಲ ಸಾರ್ವಜನಿಕರಿಗೂ ಮಾಹಿತಿ ಇದೆಯಾ? ನಿಮ್ಗೆ ಎಲ್ರಿಗೂ ಸಮಗ್ರ ಶಿಕ್ಷಣ ಯೋಜನೆ ಅಂದ್ರೆ ಏನು, ಅದರಲ್ಲಿ ಯಾವ್ಯಾವ್ದು ಅನುದಾನ ನಿಮ್ಮ ಶಾಲೆಗೆ ಬಂದಿದೆ, ಅದು ಯಾವ್ಯಾವ್ದಕ್ಕೆ ಖರ್ಚು ಮಾಡಿದೆ ಅನ್ನೋದ್ರ ಬಗ್ಗೆ ಏನಾದ್ರೂ ಮಾಹಿತಿ ಇದೆಯಾ? ಹಾಗಾಗಿ ಈಗೆಲ್ಲ ಒಂದು ವರ್ಷದ ಅನುದಾನ ಈ ಆಲ್ರೆಡಿ ಎಜುಕೇಶನ್ ಡಿಪಾರ್ಟ್ಮೆಂಟ್ ಇಂದಾನೇ ಈ ಅನುದಾನ ಆಡಿಟ್ ಆಗಿದೆ. ಆದ್ರೆ ನಮ್ಮ ಸೋಷಿಯಲ್ ಆಡಿಟ್ ಅಲ್ಲಿ ಸಾರ್ವಜನಿಕರ ಮುಂದೆ ಒಂದು ಸಭೆಯನ್ನ ಮಾಡ್ತಕ್ಕಂಥದ್ದು, ಅವರ ಕುಂದುಕೊರತೆಗಳ ಬಗ್ಗೆ ಮಾಹಿತಿಯನ್ನ ನೀಡ್ತಕ್ಕಂಥದ್ದು, ಈ ಯೋಜನೆ ಸಮರ್ಪಕವಾಗಿ ಸದ್ಬಳಕೆ ಆಗ್ಬೇಕು, ಎಲ್ಲವೂ ಕೂಡ ನಿರ್ವಹಣೆ ಆಗ್ಬೇಕು. ಈಗ ಮಕ್ಕಳು ಕುಂತಿರುವಂತಹ ಚೇರ್ ಆಗಿರ್ಬೋದು, ಈ ಚಿತ್ರಕಲೆಗಳಾಗಿರ್ಬೋದು, ಎಲ್ಲ ಕೂಡ ಸರ್ಕಾರದಿಂದ ಕೊಟ್ಟಂತ ಅನುದಾನದಲ್ಲಿ ಖರ್ಚು ಬರ್ಸಿರ್ತಕ್ಕಂಥದ್ದು, ಡೆಸ್ಕ್ ಆಗಿರ್ಬೋದು, ಎಲ್ಲ ನಮ್ಮ ಸಮಗ್ರ ಶಿಕ್ಷಣ ಯೋಜನೆಯ 23-24ನೇ ಸಾಲಿನ ಒಂದು ಅನುದಾನ ಆಗಿರುತ್ತೆ. ಹಾಗಾಗಿ ಈ ಯೋಜನೆ ಬಗ್ಗೆ ಒಂದು ಮಾಹಿತಿಯನ್ನ ನೀಡಬೇಕು ಸಮರ್ಪಕವಾಗಿ. ಶಾಲೆ ಮೂಲಭೂತ ಸೌಕರ್ಯಗಳ ಬಗ್ಗೆ, ಮತ್ತೆ ಇಲ್ಲಿನ ವಾತಾವರಣಗಳ ಬಗ್ಗೆ, ಮತ್ತೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳ ಬಗ್ಗೆ, ಮಕ್ಕಳ ಒಂದು ದಾಖಲಾತಿ ಬಗ್ಗೆ, ಮತ್ತೆ ಅವರ ಕಲಿಕಾ ಸಾಮರ್ಥ್ಯ ಹೇಗಿದೆ ಅನ್ನೋದ್ರ ಬಗ್ಗೆ, ಮತ್ತೆ ಶಾಲಾ ವಾತಾವರಣ ಎಲ್ಲ ಹೇಗಿದೆ ಅನ್ನೋದ್ರ ಬಗ್ಗೆ ನಾವು ಸಾಮಾಜಿಕ ಪರಿಶೋಧನೆಯನ್ನ ಮಾಡಿ ವರದಿಯನ್ನ ಮಂಡನೆ ಮಾಡ್ಬೇಕಂತ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕರ ಆದೇಶದ ಮೇರೆಗೆ ನಾವು 3 ದಿನಗಳ ಕಾಲ ಸಾಮಾಜಿಕ ಪರಿಶೋಧನೆಯ ಪ್ರಕ್ರಿಯೆ ಮುಕ್ತಾಯಗೊಂಡು, ಮೊದಲನೇ ದಿನ ದಾಖಲಾತಿ ಪರಿಶೀಲನೆ, ಎರಡನೇ ದಿನ ಒಂದು ಮನೆ ಮನೆ ಭೇಟಿ. ನಮ್ಮ ಹರೀಶ್ ಅವರು ಒಂದು 22-23 ಮನೆಗಳಿಗೆ ಭೇಟಿ ಮಾಡಿ ಎಲ್ಲರೂ ಒಂದು ಪೋಷಕರ ಸಭೆ ಇದೆ ಬನ್ನಿ ಅಂತ ಹೇಳಿ ಕರೆದು ಬಂದಿದ್ದಾರೆ. ಹಾಗಾಗಿ ಮೂರನೇ ದಿನ ನಾವು ವರದಿಯನ್ನ ತಯಾರು ಮಾಡಿ ನಾಲ್ಕನೇ ದಿನ ಪೋಷಕರ ಸಭೆಯನ್ನ ಆಯೋಜಿಸಲಾಗಿದೆ. ಈ ಯೋಜನೆಯ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ ಗುಣಮಟ್ಟದ ಶಿಕ್ಷಣವನ್ನ ಒದಗಿಸ್ತಕ್ಕಂಥದ್ದು ಮತ್ತು ವಿದ್ಯಾರ್ಥಿಗಳ ಕಲಿಕಾ ಫಲಿತಾಂಶಗಳನ್ನ ಹೆಚ್ಚಿಸ್ತಕ್ಕಂಥದ್ದು.
ಜೊತೆಗೆ ಶಾಲಾ ಶಿಕ್ಷಣದಲ್ಲಿ ಸಾಮಾಜಿಕ ಅಸಮಾನತೆಯನ್ನ ಹೋಗಲಾಡಿಸ್ತಕ್ಕಂಥದ್ದು, ಶಾಲಾ ಶಿಕ್ಷಣದ ಎಲ್ಲ ಹಂತಗಳಲ್ಲೂ ಸಮಾನತೆ ಮತ್ತು ಸೇರ್ಪಡೆಯನ್ನ ಖಚಿತಪಡಿಸಿಕೊಳ್ತಕ್ಕಂಥದ್ದು, ಜೊತೆಗೆ ಶಿಕ್ಷಣದ ಔದ್ಯೋಗೀಕರಣವನ್ನ ಉತ್ತೇಜಿಸ್ತಕ್ಕಂಥದ್ದು, ಪ್ರೀ ನರ್ಸರಿಯಿಂದ 12ನೇ ತರಗತಿಯವರೆಗೆ ಮತ್ತೆ RTI ಕಾಯ್ದೆ ಮುಖಾಂತರ ಉಚಿತ ಶಿಕ್ಷಣ ಕಡ್ಡಾಯ ಅಂತೇಳಿ ಕಾಯ್ದೆಯಿಂದ ಎಲ್ಲ ಮಕ್ಕಳಿಗೂ ಉಚಿತವಾಗಿ ಸರ್ಕಾರದಿಂದ ಶಿಕ್ಷಣವನ್ನ ಒದಗಿಸ್ಬೇಕು. ಶಾಲೆಯಿಂದ ಹೊರಗುಳಿದಿರ್ತಕ್ಕಂಥ ಮಕ್ಕಳು, ಶಾಲೆ ಬಿಟ್ಟಂತ ಮಕ್ಕಳು ಎಲ್ರಿಗೂ ಕೂಡ ಒಂದು ಶಿಕ್ಷಣವನ್ನ ಒದಗಿಸ್ಬೇಕು ಅನ್ನೋ ಉದ್ದೇಶದಿಂದ ಈ ಯೋಜನೆಯನ್ನ ಜಾರಿಗೆ ತಂದಿದೆ. ಇದರ ಮುಖ್ಯ ನಿರೀಕ್ಷೆಗಳೇನಪ್ಪಾ ಅಂದ್ರೆ ಸಾರ್ವತ್ರಿಕ ಪ್ರವೇಶ, ಸಮಾನತೆ, ಗುಣಮಟ್ಟ ಮತ್ತೆ ಔದ್ಯೋಗೀಕರಣವನ್ನ ಹೆಚ್ಚಿಸ್ತಕ್ಕಂಥದ್ದು ಯೋಜನೆಯ ಮುಖ್ಯ ಉದ್ದೇಶ ಆಗಿರುತ್ತೆ. ಸಾಮಾಜಿಕ ಪರಿಶೋಧನೆ ಗ್ರಾಮ ಸಭೆಗಳ ಮುಖಾಂತರ ಮತ್ತೆ ಸಾರ್ವಜನಿಕರಿಗೆ ಮತ್ತೆ ಪೋಷಕರಿಗೆ ಮತ್ತೆ ಅವರ ಹಕ್ಕು ಅಧಿಕಾರಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಕ್ಕಂಥದ್ದು. ಜೊತೆಗೆ ಸರ್ಕಾರದ ಯೋಜನೆಗಳು ಪಾರದರ್ಶಕ ಮತ್ತು ಉತ್ತರದಾಯಕತ್ವದಿಂದ ಕೂಡಿದೆಯಾ ಅನ್ನೋದು ಈ ಯೋಜನೆಯ ಮುಖ್ಯ ಉದ್ದೇಶ ಆಗಿರುತ್ತೆ. ಮತ್ತೆ ಸಾರ್ವಜನಿಕರ ಒಂದು ಕುಂದುಕೊರತೆಗಳ ಬಗ್ಗೆ ಒಂದು ವೇದಿಕೆಯನ್ನ ಸೃಷ್ಟಿ ಮಾಡ್ತಕ್ಕಂಥದ್ದು. ಯಾಕಂದ್ರೆ ಸರ್ಕಾರದಿಂದ ಬಂದಂತ ಒಂದು ಸಮವಸ್ತ್ರ ಆಗಿರ್ಬೋದು, ಪಠ್ಯಪುಸ್ತಕ ಆಗಿರ್ಬೋದು, ಶೂ ಅಂಡ್ ಸಾಕ್ಸ್ ಆಗಿರ್ಬೋದು, ಜೊತೆಗೆ ಮಧ್ಯಾಹ್ನದ ಬಿಸಿಯೂಟ ಯೋಜನೆ ಬಗ್ಗೆ ಆಗಿರ್ಬೋದು, ಎಲ್ಲವೂ ಕೂಡ ಸಮರ್ಪಕವಾಗಿ ನಿರ್ವಹಣೆ ಆಗ್ಬೇಕು. ಜೊತೆಗೆ ಮಕ್ಕಳಿಗೂ ಕೂಡ ತಲುಪಬೇಕು, ಜೊತೆಗೆ ಸಾರ್ವಜನಿಕರಿಗೂ ಕೂಡ ಇದರ ಬಗ್ಗೆ ಒಂದು ಮಾಹಿತಿ ಕೊಡ್ಬೇಕು ಅನ್ನೋ ಉದ್ದೇಶ. ಜೊತೆಗೆ ದಾಖಲಾತಿ ಕೂಡ ನಿರ್ವಹಣೆ ಆಗ್ಬೇಕು ಅನ್ನೋದು ಯೋಜನೆಯ ಉದ್ದೇಶ ಆಗಿರುತ್ತೆ. ನಾವು 2023-24ನೇ ಸಾಲಿನಲ್ಲಿ ಒಂದು ವರ್ಷದಲ್ಲಿ 240 ದಿನಗಳು ನಡಿಬೇಕಿತ್ತು.
ಫಸ್ಟ್ ಕೊಡು ಮಕ್ಳಿಗೆ.
ಅದರಲ್ಲಿ 236 ದಿನಗಳು ನಡೆದಿದೆ. 4 ಸ್ಥಳೀಯ ರಜೆಗಳು ಮಂಜೂರಾಗಿರುವುದು ಕಂಡು ಬಂದಿದೆ. ಶಾಲೆಯ ಸರಾಸರಿ ದಾಖಲಾತಿ ಕುರಿತಂತೆ ಹೇಳೋದಾದ್ರೆ 2023-24ರಲ್ಲಿ 36 ಮಕ್ಕಳು ಇದ್ದು ಪ್ರಸ್ತುತ 26 ಮಕ್ಕಳು ಇರುವುದು ಕಂಡು ಬಂದಿದೆ. ಯಾಕಂದ್ರೆ ವರ್ಷ ವರ್ಷ ದಾಖಲಾತಿ ಹೆಚ್ಚಾಗಬೇಕು, ಆದ್ರೆ ಸರ್ಕಾರಿ ಶಾಲೆಗಳಲ್ಲಿ ದಾಖಲಾತಿ ಕಡಿಮೆ ಆಗ್ತಾ ಇದೆ. ಯಾಕಂದ್ರೆ ಅನುದಾನನೂ ಕೊಡ್ತಿದ್ದಾರೆ, ದಾಖಲಾತಿ ನಿರ್ವಹಣೆ ಆಗ್ಬೇಕು ಮತ್ತೆ ಪ್ರಚಾರ ಆಗ್ಬೇಕು. ಯಾಕಂದ್ರೆ ಉದಾಹರಣೆಗೆ ನಾವು ಈಗ ನಮ್ಮ ಮಕ್ಕಳೆಲ್ರಿಗೂ ಸರ್ಕಾರಿ ಕೆಲಸ ಸಿಗ್ಬೇಕು ಅಂತ ನಾವು ಇಷ್ಟಪಡ್ತೀವಿ, ಆದ್ರೆ ಸರ್ಕಾರಿ ಶಾಲೆಗೆ ಸೇರ್ಸೋದಿಲ್ಲ. ಎಲ್ಲ ದುಡ್ಡು ಕೊಟ್ಟು ಡೊನೇಷನ್ ಎಲ್ಲ ಕೊಟ್ಟು ಪ್ರೈವೇಟ್ಗೆ ಸೇರಿಸ್ತಾ ಇದ್ದಾರೆ. ಹಾಗಾಗಿ ವರ್ಷ ವರ್ಷ ದಾಖಲಾತಿ ನಿರ್ವಹಣೆ ಆಗ್ಬೇಕು. ನಾವು ಮುಖ್ಯ ಶಿಕ್ಷಕರನ್ನ ಕೇಳಿದಂತ ಸಂದರ್ಭದಲ್ಲಿ ಮತ್ತೆ SDMC ಅವರು ಎಲ್ಲರೂ ಕೂಡ ಒಂದು ದಾಖಲಾತಿ ಆಂದೋಲನ ಮಾಡ್ತಾರೆ. ಪ್ರವೇಶ ಮೇ ಅಂತ್ಯದಲ್ಲಿ ಅವರು ಕ್ಲಾಸ್ನ ಪ್ರಾರಂಭ ಮಾಡುವಾಗ ಜೂನ್ ತಿಂಗಳಿಗೆ ಮನೆ ಮನೆಗೆ ಭೇಟಿ ಹೋಗಿ ಯಾವ ಮಕ್ಕಳಿಗೆ ನಮ್ಮ ಶಾಲೆಗೆ ಸೇರಿಸಿ ಸೇರಿಸಿ ಅಂತೇಳಿ ಮಾಹಿತಿಯನ್ನ ನೀಡ್ತಿದೀವಿ ಅಂತ ಕೂಡ ಅವರು ಹೇಳಿದ್ದಾರೆ. ಇದರಲ್ಲಿ ನಾವು ಕೂಡ ಪ್ರಚಾರ ಮಾಡ್ತಾ ಇದೀವಿ. ಹೆಚ್ಚಿನ ಒಂದು ಸರ್ಕಾರಿ ಶಾಲೆಗಳ ದಾಖಲಾತಿ ಹೆಚ್ಚಾಗಬೇಕು, ಎಲ್ಲರೂ ಕೂಡ ಸರ್ಕಾರಿ ಸೌಲಭ್ಯಗಳನ್ನ ಪಡ್ಕೋತೀವಿ. ಹಾಗಾಗಿ ನಮ್ಮ ಮಕ್ಕಳಿಗೆ ಹೆಚ್ಚಿನ ಪರ್ಸೆಂಟೇಜ್ ಅಂದ್ರೆ ಆದ್ಯತೆ ಕೊಡೋದು ಸರ್ಕಾರಿ ಶಾಲೆಯಲ್ಲಿ ಓದಿರುವಂತ ಮಕ್ಕಳಿಗೆ ಮೊದಲನೇ ಆದ್ಯತೆ ಪರ್ಸೆಂಟೇಜ್ ಅಲ್ವಾ ಸರ್? ಅದು ಹೆಚ್ಚಿನ ಸರ್ಕಾರಿ ಕೆಲಸ ಬೇಕು ಅಂದ್ರೆ ಫಸ್ಟ್ ಸರ್ಕಾರಿ ಶಾಲೆಯಲ್ಲಿ ಓದಿರುವಂತ ಮಕ್ಕಳಿಗೆ ಆದ್ಯತೆ ಕೊಡುವಂತದ್ದು. ಹಾಗಾಗಿ ಅವರಿಗೆ ಒಂದು ಹೆಚ್ಚಿನ ಉತ್ತೇಜನವನ್ನ ಕೊಡ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಾವ್ ಹೇಳ್ತಾ ಇದ್ದೀವಿ. ಜೊತೆಗೆ ಶಾಲೆಯಲ್ಲಿ ಅಗತ್ಯವಿರುವ ಶಿಕ್ಷಕರ ನಿಯೋಜನೆ ಕುರಿತಂತೆ ಹೇಳೋದಾದ್ರೆ, ನಿಮ್ಮ ಶಾಲೆಯಲ್ಲಿ ವಿಶ್ವನಾಥ್ ಸರ್ ಅವರು ಒಂದು 11 ವರ್ಷಗಳಿಂದ ಕೆಲಸವನ್ನ ನಿರ್ವಹಿಸುತ್ತಿದ್ದಾರೆ. ಮಂಜುಳಾ ಮೇಡಮ್ ಅವರು 4 ವರ್ಷಗಳಿಂದ ಬೋಧನಾ ಕಾರ್ಯವನ್ನ ನಿರಂತರವಾಗಿ ಸಮರ್ಪಕವಾಗಿ ನಿರ್ವಹಣೆ ಮಾಡ್ಕೊಂಡು ಹೋಗ್ತಿದ್ದಾರೆ. ನಮ್ಮ 4 ದಿನಗಳ ಪ್ರಕ್ರಿಯೆಯಲ್ಲೂ ಕೂಡ ಉತ್ತಮವಾದ ಒಂದು ವಾತಾವರಣ ಆಗಿರ್ಬೋದು, ಮಕ್ಕಳ ಹೇಳಿಕೆಯಂತೆ ಮತ್ತೆ ಪೋಷಕರ ಹೇಳಿಕೆಯಂತೆ ಎಲ್ಲವೂ ನಿರ್ವಹಣೆ ಮಾಡ್ಕೊಂಡು ಹೋಗ್ತಾ ಇದ್ವಿ, ಯಾವುದೇ ಸಮಸ್ಯೆ ಇಲ್ಲ ಅಂತ ಹೇಳಿದ್ದಾರೆ. ಮತ್ತೆ ವಿಶೇಷ ಅಗತ್ಯವುಳ್ಳ ಮಕ್ಕಳ ಬಗ್ಗೆ ಹೇಳೋದಾದ್ರೆ, ನಿಮ್ಮ ಶಾಲೆಯಲ್ಲಿ 23-24ರ ಸಾಲಿನಲ್ಲಿ ಹಾಗೂ 25-26ನೇ ಸಾಲಿನಲ್ಲೂ ಕೂಡ ವಿಶೇಷ ಅಗತ್ಯವುಳ್ಳ ಮಕ್ಕಳು ಯಾವುದೇ ಕಂಡು ಬಂದಿರುವುದಿಲ್ಲ. ಮಕ್ಕಳಿಗೆ ಏನಾದ್ರೂ ಓದ್ಲಿಕ್ಕೆ ಸಮಸ್ಯೆ ಆಗ್ತಿದ್ಯಾ, ಬೇರೆ ಏನೇನಾದ್ರೂ ಸಮಸ್ಯೆ ಆಗ್ತಿದ್ಯಾ ಅಂತ ಕೇಳಿದ್ವಿ. ಹಾಗಾಗಿ ಮಕ್ಕಳಿಗೆ ಯಾವುದೇ ಸಮಸ್ಯೆ ಇಲ್ಲ. ಶೌಚಾಲಯದ ಒಂದು ಸಮಸ್ಯೆ ಇದೆ ಅಂತ ಹೇಳಿದ್ದಾರೆ, ಅದನ್ನು ಕೂಡ ನಾವು ವರದಿಯಲ್ಲಿ ತೋರಿಸಿದೀವಿ. ಮಕ್ಕಳಿಗೆ ಗುಡ್ ಟಚ್ ಮತ್ತೆ ಬ್ಯಾಡ್ ಟಚ್ ಬಗ್ಗೆ ಶಿಕ್ಷಕರು ಹೆಚ್ಚಿನ ಒಂದು ಮಾಹಿತಿಯನ್ನ ನೀಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಶೌಚಾಲಯದ ಬಿಟ್ರೆ ಇನ್ಯಾವುದೇ ಸಮಸ್ಯೆಗಳಿಲ್ಲ ಅಂತ ಕೂಡ ಶಿಕ್ಷಕರು ಹೇಳಿದ್ದಾರೆ, ಮಕ್ಕಳು ಕೂಡ ಹೇಳಿದ್ದಾರೆ. ಅದನ್ನು ಕೂಡ ನಾವು ವರದಿಯಲ್ಲಿ ತೋರಿಸ್ತಾ ಇದ್ದೀವಿ. ಜೊತೆಗೆ ನಿಯಮಾನುಸಾರ ಅರ್ಹ ವಿದ್ಯಾರ್ಥಿಗಳಿಗೆ ಸಾರಿಗೆ ಭತ್ಯೆ ಭರಿಸಿರುವ ಬಗ್ಗೆ ಹೇಳೋದಾದ್ರೆ, ನಿಮ್ಮ ಶಾಲೆಯಲ್ಲಿ ಸ್ಥಳೀಯ ಮಕ್ಕಳೇ ಬರ್ದಿರೋದ್ರಿಂದ ಸರ್ಕಾರದಿಂದ ಯಾವುದೇ ಒಂದು ಸಾರಿಗೆ ಭತ್ಯವನ್ನ ಭರಿಸಿರೋದು ಕಂಡು ಬಂದಿರುವುದಿಲ್ಲ. ದೀರ್ಘಕಾಲಿಕ ಗೈರು ಹಾಜರಾಗುವ ಕುರಿತಂತೆ ಹೇಳೋದಾದ್ರೆ, ಒಂದ್ ವಾರ ಆಗಿರ್ಬೋದು, 15 ದಿನ ಆಗಿರ್ಬೋದು, ನಿರಂತರವಾಗಿ ಮಕ್ಕಳು ಗೈರು ಹಾಜರಾಗ್ತಿದಾರ ಅಂತ ಕೇಳಿದಂತ ಸಂದರ್ಭದಲ್ಲಿ ಆ ಒಂದು ಹಾಜರಾತಿ ಮತ್ತು ದಾಖಲಾತಿಯಂತೆ ಯಾವುದೇ ಒಂದು ಮಕ್ಕಳು ದೀರ್ಘಕಾಲಿಕ ಗೈರು ಹಾಜರಾಗ್ತಿರೋದು ಕಂಡು ಬಂದಿಲ್ಲ. ಮತ್ತೆ ಶಾಲಾ ಕಟ್ಟಡ ಮತ್ತು ಪೀಠೋಪಕರಣಗಳ ಲಭ್ಯತೆ ಬಗ್ಗೆ ಹೇಳೋದಾದ್ರೆ, ನಿಮ್ಮ ಗ್ರಾಮ ಶಾಲೆಯಲ್ಲಿ 5 ಕಟ್ಟಡಗಳು ಇರೋದು ಕಂಡು ಬಂದಿರುತ್ತದೆ. LKG Nali Kali ಸೇರಿದಂತೆ ಒಂದು, 4ನೇ ಕ್ಲಾಸಿಗೆ ಒಂದು, 5ಕ್ಕೆ ಒಂದು, ಮತ್ತೆ LKG UKGಗೆ ಒಂದು, ಅಡುಗೆ ಮನೆ, ಶಿಕ್ಷಕರ ಕೊಠಡಿ ಅಂತ 5 ಕೊಠಡಿಗಳಿರೋದು ಕಂಡು ಬಂದಿದೆ. ಶೌಚಾಲಯ ಮತ್ತು ಶುದ್ಧ ಕುಡಿಯುವ ನೀರಿನ ಬಗ್ಗೆ ಹೇಳೋದಾದ್ರೆ, ಮಧ್ಯೆ ಹೇಳಿದಾಗೆ ಒಂದು ಶೌಚಾಲಯದ ಕೊರತೆ. 80 ಮಕ್ಕಳಿಗೆ ಒಂದು ಶೌಚಾಲಯ ಇರಬೇಕು. ಆದ್ರೆ ಗಂಡ್ಮಕ್ಳು ಮಾತ್ರ ಶೌಚಾಲಯ ಇರೋದನ್ನ ಹೆಣ್ಮಕ್ಳು ಮಾತ್ರ ಬಳಸ್ಕೊತಾ ಇದ್ದಾರೆ ಅಂತ ಹೇಳಿದ್ದಾರೆ. ಹಾಗಾಗಿ ನಾವು ಹೇಳೋದಾದ್ರೆ ಸರ್ಗೆ ಒಂದು ಗ್ರಾಮ ಪಂಚಾಯತಿಯ ಒಂದು ಅನುದಾನದಿಂದನೂ ಖರ್ಚು ಭರಿಸಬಹುದು ನರೇಗಾ ಯೋಜನೆಯಲ್ಲಿ, ಅಥವಾ ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿಯ ಒಂದು ಅನುದಾನದಲ್ಲೂ ಕೂಡ ಖರ್ಚು. ಅದಕ್ಕೆ ಕೂಡ ನೀವು ಒಂದು ಮಾಹಿತಿಯನ್ನ ಸಲ್ಲಿಸಿ ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಯೋಜನೆ ತಯಾರು ಮಾಡುವ ಮುನ್ನ ಸಲ್ಲಿಸಿ ಅಂತ ಹೇಳಿದೀವಿ. ಶಿಕ್ಷಣ ಇಲಾಖೆಯಲ್ಲಿ ಒಗ್ಗೂಡಿಸಿಕೆಯಲ್ಲಿ ಮಾಡ್ಕೊಳ್ಳಿಕ್ಕೂ ಕೂಡ ಶೌಚಾಲಯದ ಅವಕಾಶ ಇದೆ. ಅವ್ರಿಗೂ ಕೂಡ ಒಂದು ವರದಿಯನ್ನ ಸಲ್ಲಿಸಿ ನಾವು ಕೂಡ ವರದಿಯಲ್ಲಿ ತೋರಿಸಿದೀವಿ ಅಂತ ಮಾಹಿತಿ ಕೊಟ್ಟಿದ್ದೀವಿ. ಜೊತೆಗೆ ಶುದ್ಧ ಕುಡಿಯುವ ನೀರಿನ ಘಟಕ ಅಂದ್ರೆ ಮಧ್ಯಾಹ್ನ ನಿರಂತರ ಊಟಕ್ಕೆ ಸಂಬಂಧಪಟ್ಟಂತೆ ಒಂದು ಮಗುವಿಗೆ 1.5 ಲೀಟರ್ ನೀರು ಕೊಡಬೇಕು ಅಂತ ಇದೆ ಪ್ರತಿದಿನ. ಹಾಗಾಗಿ ನಿಮ್ಮ ಶಾಲೆಯಲ್ಲಿ RO plant ಇರೋದ್ರಿಂದ ಯಾವುದೇ ನೀರಿನ ಸಮಸ್ಯೆ ಇರೋದಿಲ್ಲ. ಶುದ್ಧ ಕುಡಿಯುವ ನೀರಿನ ಘಟಕ ಕೊಡ್ತಾ ಇದೀವಿ ಅಂತ ಹೇಳಿದ್ದಾರೆ.
ಜೊತೆಗೆ ಅದರ ಗುಣಮಟ್ಟವು ಕೂಡ ಉತ್ತಮವಾಗಿದೆ ಅಂತೇಳಿ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಶಾಲಾ ವಿದ್ಯುತ್ ಸಂಪರ್ಕಕ್ಕೆ ಸಂಬಂಧಪಟ್ಟಂತೆ ಮೂರು ಶಾಲೆಯ ಮೂರು ಕೊಠಡಿಗಳಲ್ಲಿ ವಿದ್ಯುತ್ ಸಂಪರ್ಕ ಇರೋದು ಮತ್ತೆ ಅರ್ಥಿಂಗ್ ವ್ಯವಸ್ಥೆ ತುಂಬಾ ಹಿಂದಿನ ವರ್ಷಗಳಲ್ಲಿ ಆಗಿದೆ. ನಾನು 11 ವರ್ಷದಿಂದ ಅದರ ನೆನಪಿಲ್ಲ ಅಂತೇಳಿ ಶಿಕ್ಷಕರ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಪ್ರಯೋಗಾಲಯ ಮತ್ತು ಗ್ರಂಥಾಲಯ ವಿಷಯಕ್ಕೆ ಸಂಬಂಧಪಟ್ಟಂತೆ ಇದು LPS ಶಾಲೆ ಆಗಿರೋದ್ರಿಂದ ಯಾವುದೇ ಒಂದು ಪ್ರಯೋಗಾಲಯಕ್ಕೆ ಸಂಬಂಧಪಟ್ಟ ಐಟಮ್ಸ್ಗಳು ನಿಮ್ಮ ಶಾಲೆಯಲ್ಲಿ ಲಭ್ಯವಿಲ್ಲ. ಗ್ರಂಥಾಲಯಕ್ಕೆ ಸಂಬಂಧಪಟ್ಟಂತೆ ಒಂದು 428 ಪುಸ್ತಕಗಳು ಹೊಸದಾಗಿ ಒಂದು ಖರೀದಿ ಮಾಡಿರುವಂತ ಕವನ ಆಗಿರ್ಬೋದು, ಸಣ್ಣ ಕಥೆ ಆಗಿರ್ಬೋದು, ಗಾಂಧೀಜಿಯವರಾಗಿರ್ಬೋದು, ಗೌತಮ ಬುದ್ಧರಾಗಿರ್ಬೋದು ಅಥವಾ ರಾಷ್ಟ್ರ ಕವಿಗಳಾಗಿರ್ಬೋದು, ಸಣ್ಣ ಕಥೆಗಳಾಗಿರ್ಬೋದು, ಎಲ್ಲವನ್ನು ಮಕ್ಕಳಿಗೆ ವಾರಕ್ಕೆ ಒಂದು ದಿನ, 15 ದಿನಕ್ಕೆ ಒಂದು ದಿನ ಕೊಡ್ತಾ ಇರುವಂತಹದ್ದು ಮಕ್ಕಳ ಹೇಳಿಕೆಯಂತೆ ಕಂಡು ಬಂದಿದೆ. ಪೋಷಕರ ಸಭೆ ಕುರಿತಂತೆ ಹೇಳೋದಾದ್ರೆ 22-23ನೇ ಸಾಲಿನಲ್ಲಿ ಯಾವುದೇ ಒಂದು ಅನುದಾನ ಬಂದರೂ ನಿಮ್ಮ ಕಮಿಟಿಯಲ್ಲಿ 15 ಜನ ಮೆಂಬರ್ಸ್ ಇರ್ತೀರ. ಅದರಲ್ಲಿ ಮಹಿಳೆಯರು 9, ಪುರುಷರು 9 ಆಗಿರ್ತಾರೆ. ಯಾವುದೇ ಒಂದು ಅನುದಾನ ಬಂದರೂ ಸರ್ಕಾರದಿಂದ ಬಂದಂತ ಅನುದಾನಗಳು ಒಂದು SDMC ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಭೆಯನ್ನ ಕರೆದು ಅದರ ಸಭಾ ನಡವಳಿ ಬಗ್ಗೆ ಹೇಳೋದಾದ್ರೆ 30/10/2021, 23, 25/11/23, 20/1/24, 23/3/24 ಈ ತಿಂಗಳುಗಳಲ್ಲಿ ಪ್ರತಿಯೊಂದು ಸರ್ಕಾರದ ಒಂದು ಸಮವಸ್ತ್ರ ಆಗಿರ್ಬೋದು, ಕುಡಿಯುವ ನೀರಿನ ಬಗ್ಗೆ ಆಗಿರ್ಬೋದು, ಮಕ್ಕಳ ಕಲಿಕಾ ಸಾಮರ್ಥ್ಯದ ಬಗ್ಗೆ ಆಗಿರ್ಬೋದು, ಶಾಲಾ ಅನುದಾನದ ಬಗ್ಗೆ ಆಗಿರ್ಬೋದು, ಬೇಸಿಗೆ ರಜಾ ಶಿಬಿರ ಬಗ್ಗೆ ಆಗಿರ್ಬೋದು, ಎಲ್ಲವನ್ನು ಕೂಡ ಒಂದು SDMC ಅಧ್ಯಕ್ಷರ ಒಂದು ಅಪ್ಪಣೆ ಮೇರೆಗೆ ನಿರ್ವಹಣೆ ಮಾಡ್ತಿರೋದು ದಾಖಲಾತಿಯಂತೆ ಕಂಡು ಬಂದಿದೆ. ಅಲ್ಲಿ ಒಟ್ಟು ಅಷ್ಟು ಒಂದು ತಿಂಗಳಲ್ಲಿ ಒಂದು ಎಲ್ಲರೂ ಕೂಡ ಭಾಗವಹಿಸಿ ಒಂದು 77 ಸಹಿಯನ್ನ ನಡವಳಿಯಲ್ಲಿ ನಾವು ನೋಡಿ ದಾಖಲಿಸಿದೀವಿ. ಕ್ರೀಡೆಗಳಿಗೆ ಮತ್ತು ಕ್ರೀಡಾ ಪರಿಕರಗಳಿಗೆ ಸಂಬಂಧಪಟ್ಟಂತೆ ಕೆಲವು ಇಷ್ಟಪಡುವಂತ ಕೇರಂಗಳು, ರಿಂಗ್ಸ್ಗಳು, ಬಾಲ್ಗಳು ಅನ್ನ ಕೊಡ್ತಾ ಇದ್ದಾರೆ ಮಕ್ಕಳಿಗೆ ಇಷ್ಟಪಡುವಂತ ಸಮಯಗಳಲ್ಲಿ. ಯಾವುದೇ ಒಂದು ಕ್ರೀಡೆಗಳಿಗೆ ಅನುದಾನ ಬಂದಿರುವುದಿಲ್ಲ. 2022, 23, 24ನೇ ಸಾಲಿನಲ್ಲಿ ನಾವು 1/4/2023ರಿಂದ 31/3/2024 ಒಂದು ಆರ್ಥಿಕ ವರ್ಷದಲ್ಲಿ ಏಪ್ರಿಲ್ ಟು ಮಾರ್ಚ್ ವರೆಗೆ ನಿಮ್ಮ ಶಾಲೆಗೆ ಬಂದಂತಹ ಅನುದಾನ ಒಟ್ಟು 1,72,522 ರೂಪಾಯಿ ಅನುದಾನ ಬಂದಿದೆ. ಒಂದು ಶೂ ಅಂಡ್ ಸಾಕ್ಸ್ಗೆ, ಕುಡಿಯುವ ನೀರು, ಶೌಚಾಲಯಕ್ಕೆ, ಶಾಲಾ ಅನುದಾನ, ಮಕ್ಕಳ ಮನೆಗೆ ಪೀಠೋಪಕರಣಗಳು, ಮಧ್ಯೆ ಹೇಳಿದಾಗೆ ಚೇರ್ಸು, ಟೇಬಲ್ಸು ಮತ್ತೆ ಈ ಪೇಂಟ್ಸ್ ಎಲ್ಲ ಬರ್ದಿರುವಂತ ಅನುದಾನ, ಮತ್ತೆ ಲೈಬ್ರರಿಗೂ ಕೂಡ 5,000 ಅನುದಾನ ಬಂದಿದೆ. ಮಕ್ಕಳು ಇಷ್ಟಪಡುವಂತ ಕತೆ ಕಾದಂಬರಿಗಳನ್ನ ಖರೀದಿ ಮಾಡಬೇಕು ಅಂತ ಆ ವರ್ಷದಲ್ಲಿ ಒಂದು ಸರ್ಕಾರ ಬಿಡುಗಡೆ ಮಾಡಿರುವಂತದ್ದು. ಮತ್ತೆ SDMC ಮತ್ತೆ ವಿದ್ಯಾಂಜಲಿ ಬೋರ್ಡು ಮತ್ತೆ ಗ್ರೀನ್ ಬೋರ್ಡು, ಮಕ್ಕಳಿಗೆ ಕಲೀಲಿಕ್ಕೆ ಗ್ರೀನ್ ಬೋರ್ಡು, ಅದಕ್ಕೂ ಕೂಡ 10,000 ಅನುದಾನವನ್ನ ಸರ್ಕಾರ ಕೊಟ್ಟಿದೆ. ಇದೆಲ್ಲವನ್ನ ಖರ್ಚು ಭರಿಸ್ಬೇಕಲ್ವಾ? ಹಾಗಾಗಿ ಶೂ ಅಂಡ್ ಸಾಕ್ಸ್ಗೆ 3 ಅಂಗಡಿ ಕೊಟೇಶನ್ ನ ಕರೆದು ಯಾವ ಅಂಗಡಿ ಶೂ ಅಂಡ್ ಸಾಕ್ಸ್ ಉತ್ತಮ ಗುಣಮಟ್ಟ ಕ್ವಾಲಿಟಿ ಇರುತ್ತೆ ಅದನ್ನ ಖರೀದಿ ಮಾಡಿ ಮಕ್ಕಳಿಗೆ ವಿತರಿಸಿರುವುದು ದಾಖಲಾತಿಯಂತೆ ಮತ್ತೆ ಬಿಲ್ಸ್ ಅಂತೆ ಕಂಡು ಬಂದಿದೆ. ಮತ್ತೆ ಶಾಲಾ ಅನುದಾನ ಮೊದಲೇ ಹೇಳಿದಾಗೆ ಈ ಗೋಡೆ ಬರಹ ಮತ್ತೆ ಪೀಠೋಪಕರಣಗಳು, ಗ್ರಂಥಾಲಯ ಬುಕ್ಸ್ಗಳು ಮತ್ತೆ ಶ್ರದ್ಧಾ ವಿದ್ಯಾಂಜಲಿ ಬೋರ್ಡು, ಲೈಬ್ರರಿ ಬುಕ್ಸ್ ಎಲ್ಲ ಸೇರಿ 1,70,606 ರೂಪಾಯಿ ಖರ್ಚು ಬರ್ಸಿರ್ತಕ್ಕಂಥದ್ದು ನೀವೊಂದು ಆರ್ಥಿಕ ವರ್ಷದಲ್ಲಿ. ಅದರಲ್ಲಿ ಇನ್ನು 1,921 ರೂಪಾಯಿ ಅನುದಾನ ನಿಮ್ಮ ಪಾಸ್ಬುಕ್ ಅಲ್ಲೇ ಉಳಿದಿರ್ತಕ್ಕಂಥದ್ದು. ಇಷ್ಟು ನಮ್ಮ ಆಡಿಟ್ಗೆ ಬಂದಿರುವಂತ ಖರ್ಚು ವೆಚ್ಚಗಳ ವಿವರ ಆಗಿರುತ್ತೆ. ಯಾಕಂದ್ರೆ ಇದ್ರ ಬಗ್ಗೆ ಮಾಹಿತಿ ಎಲ್ಲ ಸಾರ್ವಜನಿಕರಿಗೂ ಒಂದು ತಿಳಿಲಿ, ನಿಮ್ಮ ಶಾಲೆಯಲ್ಲಿ ಏನೇನು ಅನುದಾನ ಬರುತ್ತೆ. ಮತ್ತೆ ಶೂ ಅಂಡ್ ಸಾಕ್ಸ್ಗೆ ಕೊಡ್ತಾರೆ. ಈಗ ಶೌಚಾಲಯ ನಿರ್ವಹಣೆ ಅಂದ್ರೆ ಶೌಚಾಲಯ ಸ್ವಚ್ಛತೆಗೆ ಅದಕ್ಕೆ ಸಂಬಂಧಪಟ್ಟಂತ ಒಂದು ಪೆನಾಯಿಲ್ ಅಥವಾ ಏನೇನು ಅದಕ್ಕೆ ಐಟಮ್ ಕ್ಲೀನ್ ಮಾಡ್ಲಿಕ್ಕೆ ಬೇಕಾಗ್ತದೆ, ಆ ಐಟಮ್ನ ಖರೀದಿ ಮಾಡ್ತಕ್ಕಂಥದ್ದು. ಶುದ್ಧ ನೀರನ್ನ ಕುಡಿಯುವುದಿಲ್ಲ ಅಂತಂದ್ರೆ ಹೊರಗಡೆಯಿಂದ ತರಿಸ್ಕೊಡ್ತಕ್ಕಂಥದ್ದು. ಪೀಠೋಪಕರಣಗಳು ಲಭ್ಯತೆ ಶಾಲೆಯಲ್ಲೇ ಸಿಗುತ್ತೆ. ಗ್ರೀನ್ ಬೋರ್ಡ್ ಮಕ್ಕಳಿಗೆ ಬರೀಲಿಕ್ಕೆ ಗ್ರೀನ್ ಬೋರ್ಡ್ ಖರೀದಿ ಮಾಡಿದ್ದಾರೆ. ಪೆಂಟ್ಸ್ ಎಲ್ಲ ನಿಮಗೆ ಕಾಣುವಾಗೆ ಎಲ್ಲ ಕಡೆ ಒಂದು ಹೊಸದಾಗಿ ಬಣ್ಣ ಎಲ್ಲ ಒಡಿಸಿ ಮಾಡಿರುವಂತ ಸರ್ಕಾರದಿಂದ ಬಂದಂತ ಖರ್ಚು ವೆಚ್ಚಗಳ ವಿವರ ಆಗಿರುತ್ತೆ. ಮತ್ತೆ FLN ಮಾಡಬೇಕು ಅಂತಿದೆ. ಬುನಾದಿ ಸಾಕ್ಷರತಾ ಸಂಖ್ಯಾಜ್ಞಾನಕ್ಕೆ ಸಂಬಂಧಪಟ್ಟಂತೆ ಯಾವ ಮಕ್ಕಳು ಒಂದಿನ ಎರಡು ದಿನ ಶಾಲೆ ತಪ್ಪಿಸ್ಕೊಂಡಿರ್ತಾರೆ ಅವರಿಗೆ ಒಂದು ಉತ್ತಮವಾದ ಒಂದು ಯೋಜನೆ ಆಗಿರುತ್ತೆ. ಯಾಕಂದ್ರೆ ಯಾವುದು ಉದಾಹರಣೆಗೆ ಒಂದು ಮಗು 10 ಮಾರ್ಕ್ಸ್ ತಗೊಂಡಿದ್ರೆ, ಒಂದ್ ಮಗು 5 ಮಾರ್ಕ್ಸ್ ತಗೊಂಡಿದ್ರೆ ಅದಕ್ಕೆ ಸರಿಸಮನಾದಂತ ಶಿಕ್ಷಣವನ್ನ ಒದಗಿಸ್ತಕ್ಕಂಥದ್ದು. ಶಾಲೆಯಲ್ಲಿ ಈಗ 9:30ರಿಂದ 4:30 ಒಳಗಡೆ ಒಂದು ಅರ್ಧ ಗಂಟೆ ಅಥವಾ ಪ್ರತಿದಿನ 1 ಗಂಟೆ ಅವರು ಒಂದು ನಿಗದಿತ ಸಮಯನ ಫಿಕ್ಸ್ ಮಾಡಿಕೊಂಡು ಅವರಿಗೆ ಯಾರು ಗುಂಪು ಗುಂಪಾಗಿ ಮಕ್ಕಳಿಗೆ ಒಂದು ಚರ್ಚೆ, ಹಿಂದಿನ ಏನು ಪಾಠ ಮಾಡಿದ್ದಾರೆ ಇವತ್ತೆಲ್ಲ, ನಿನ್ನೆ ಏನ್ ಪಾಠ ಮಾಡಿದ್ದಾರೆ, ಅವರಿಗೆ 30 ದಿನಗಳ ಅಥವಾ 45 ದಿನಗಳ ಜೂನ್ ತಿಂಗಳಲ್ಲಿ ಅದನ್ನ ಮಾಡಬೇಕು ಅಂತ ಇದೆ. ಹಾಗಾಗಿ ಮಾಡ್ತಾ ಇದೀವಿ ಅಂತ FLN ಸಾಧನೆ ಮಾಡಿರುವಂತ ಮಕ್ಕಳು, ಸಾಧನೆ ಮಾಡಬೇಕಾಗಿರುವಂತ ಮಕ್ಕಳು ಎಲ್ರಿಗೂ ಕೂಡ ಸಮಾನಾದಂತಹ ಶಿಕ್ಷಣವನ್ನ ಒದಗಿಸೋಸ್ಕರ ಸರ್ಕಾರ ಈ ಬುನಾದಿ ಸಾಕ್ಷರತಾ ಸಂಖ್ಯಾಜ್ಞಾನಕ್ಕೆ ಹೆಚ್ಚಿನ ಒಂದು ಆದ್ಯತೆಯನ್ನ ನೀಡ್ತಿರೋದು ಕಂಡು ಬಂದಿದೆ. ಮತ್ತೆ ಹೇಳಿದಾಗೆ ನಿಮ್ಮ ಶಾಲೆಗೆ 23-24ನೇ ಸಾಲಿನಲ್ಲಿ BRC ಅವರು, ರಮೇಶ್ ಮತ್ತೆ ಮೋಹನ್ ಸರ್ ಅವರು, ಪುಷ್ಪ ಅವರು, ಚಂದ್ರಪ್ಪ ಅವರು, ಮತ್ತೆ ಶಿವರಾಮು ಅವರು 2/8/24, 25/6/24, 5/3/24ರಂದು ಭೇಟಿ ನೀಡಿ ಮಕ್ಕಳ ಶೌಚಾಲಯ ಕಟ್ಟಡ ಮತ್ತೆ ಮೂಲಭೂತ ಸೌಕರ್ಯಗಳು.